ಅದೇ ಸಾರಂಗ್ ಅವರು ಬೆಳಿಗ್ಗೆ ಒಂದು ಏನೋ ವಿಡಿಯೋ ಹಾಕಿ ಮಾಧ್ಯಮದವ್ರ ಜೊತೆ ಎಲ್ಲ ಮಾತಾಡಿದಾರಂತೆ. ಆ, ಏನೋ ಅವರಿಗೆ ಒಂದು ಅಗ್ರಿಮೆಂಟ್ ಆಗಿತ್ತು ಅಂತ ಬಂದ್ಬಿಟ್ಟು, ಆ ಏನಾಗಿತ್ತು ಅಗ್ರಿಮೆಂಟು?
ಓಕೆ, ಹ್ಞೂ
ಏನು ಡ್ರೋನ್ ಮಾಡ್ಕೊಂಡು ಕೊಡ್ತೀವಿ ಅಂತ ಅಗ್ರಿಮೆಂಟ್ ಆಗಿತ್ತು, ಇನ್ನೂ ಕೊಟ್ಟಿಲ್ಲ.
ಹಾಂ
ಬಿಗ್ ಬಾಸ್ ಹೋದ್ರು, ದುಡ್ಡು ಕೂಡ ಆ, ಕೊಟ್ಟಿದ್ವಿ, ವಂಚನೆ ಆಗಿದೆ ಅಂತ ಟಿ ವಿಲೆಲ್ಲ ಪ್ರಸಾರ ಆಗ್ತಾ ಇದೆ.
ಓಕೆ ಹಾಂ Sir, first of all ಹೇಳಬೇಕು ಅಂದರೆ ಸಾರಂಗ್ ಅವ್ರದ್ದು ಬಂದ್ಬಿಟ್ಟು is from, ಅವರು ಮಹಾರಾಷ್ಟ್ರದವರು.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು sir?
ಕೃಷಿ ಉಡಾನ್ ಅಂತ ಅವ್ರದ್ದೊಂದು ಕಂಪನಿ ಇದೆ. ಸೇಮ್ ಅದು ಡ್ರೋನ್ ಬೇಸ್ಡ್ ಕಂಪನಿನೇ. ಇವರು ಡ್ರೋನಾರ್ಕ್ ಏರೋಸ್ಪೇಸ್ ಇವ್ರದ್ದು ಪ್ರತಾಪ್ ಅವ್ರದ್ದು ಇದೆಯಲ್ಲ, ಅದನ್ನು ಅವರೂ ಅವರೂ ಟೈಅಪ್ ಆಗಿದ್ದಾರೆ. ಸೊ ಇವರು ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತೀನಿ, ಎಲ್ಲಿಂದ ಈ ಆರ್ ಆರ್ ನಗರ ಆಫೀಸಿಂದ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತೀನಿ ಮಹಾರಾಷ್ಟ್ರಕ್ಕೆ, ಅಲ್ಲಿಂದ ಕೃಷಿ ಉಡಾನ್ ಅಂತ ಅವ್ರ ಕಂಪ್ನಿ ಏನಿದೆ ಅಲ್ಲಿಗೆ ಕೊಡ್ತೀವಿ, ನೀವು ಅದನ್ನು ಯೂಸ್ ಮಾಡಿಕೊಂಡು ಅದನ್ನು ಸೇಲ್ಸ್ ಮಾಡಿ ಸೇಲ್ಸ್ ಮಾಡಿಕೊಂಡು ಎಕ್ಸ್ ಆ್ಯಂಡ್ ನೆಕ್ಸ್ಟ್ ಜ ಬಾಡಿಗೆಗೆ ಅಂತ ಬಿಟ್ಕೊಂಡು ನೀವೇನು ತೊ ತೊಗೋಬೇಕು ತೊಗೊಳ್ಳಿ, ಅದರಿಂದ ಏನು ಇನ್ಕಮ್ ಬರುತ್ತೆ ತೊಗೊಳ್ಳಿ ಅಂತ ಅವ್ರು ಹೇಳಿದರು. ನಾನಿದ್ದಾಗ ನನ್ನ ಜೊತೆಲಿದ್ದಾಗ ಅದನ್ನೇ ಹೇಳಿದ್ದು. ಬಟ್ ಸಾರಂಗ್ ಯಾಕೆ ಸಡನ್ನಾಗಿ ಈ ಥರ ಆರೋಪ ಮಾಡ್ತಿದ್ದಾರೆ ಗೊತ್ತಿಲ್ಲ. ಆ್ಯಂಡ್ ಈಗ ಪ್ರತಾಪ್ ಅವ್ರು ಬಂದು ಫೈನಲ್ಗೆ ಬಂದಿದ್ದಾರೆ ಬಿಗ್ ಬಾಸ್ಗೆ ಆಲ್ರೆಡಿ. ಸೊ ಈ ಟೈಮಲ್ಲಿ ಇದು ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಳ್ತೀನಿ.
ಸರ್, ಇದು ಅವಶ್ಯಕತೆ ಇಲ್ಲ ಅಂತ ಒಂದು ಕಡೆ ಆದರೆ, ಮಹಾದೇವ್ ಅವ್ರು ಬೆಳಿಗ್ಗೆ ಹೇಳೋ ಸ್ಟೇಟ್ಮೆಂಟ್ ಪ್ರಕಾರ ಆ, ಸಾರಂಗು ನಾವು ಪ್ರತಾಪ್ ಅವರೆಲ್ಲ ಚ- ಚೆನ್ನಾಗೇ ಇದ್ವಿ.
ಹಾಂ ಹಾಂ ಹೌದು,
ಮೋಸ್ಟ್ಲಿ ಯಾರೋ ಒಂದು ಆ, ಏನು ಈ ಕಂಟೆಸ್ಟೆಂಟ್ ಕಡೆಯವರೇ ಯಾರೋ ಹೋಗ್ಬಿಟ್ಟು ಹೇಳಿದ್ದಾರೆ, ಬಿಗ್ ಬಾಸ್ ಬೇರೆ ಕಂಟೆಸ್ಟೆಂಟ್ ಕಡೆಯವರು ಸಾರಂಗಿಗೆ ಸಪೋರ್ಟ್ ಮಾಡಿಬಿಟ್ಟು ಅವ್ರ ಕಡೆಯಿಂದ ಈ ಸ್ಟೇಟ್ಮೆಂಟ್ ಕೊಡಿಸ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಮಾಡಿದ್ದಾರೆ.
ಒತ್ತಡ. ಹ್ಞೂ
ಅದಕ್ಕೆ ನಿಮ್ಮ ಅನಿಸಿಕೆ ಏನು ಅಂತ?
ಸರ್, ಖಂಡಿತ ಇರ್ಬೋದು ಅಂದ್ಕೊಳ್ತೀನಿ. ಆ್ಯಂಡ್ ಇವಾಗಷ್ಟೇ ಈಗಷ್ಟೇ ಕೂಡ ನಾನು ಆಮೇಲೆ ಇದೇ ವಿಚಾರವಾಗಿ ಸಾರಂಗ್ ಹತ್ರ ಹಾಫ್ ಆನ್ ಅವರ್ ಕುತ್ಕೊಂಡು ನಾನು ಮಾತಾಡಿ ಡಿಸ್ಕಸ್ ಮಾ ಡಿಸ್ಕಸ್ ಮಾಡಿದೆ. ಆ್ಯಂಡ್ ಅವರು ಬ್ಯಾಂಗ್ಳೂರಿಗೆ ಬರ್ತೀನಿ, ಮಹಾರಾಷ್ಟ್ರದಿಂದ ಬ್ಯಾಂಗ್ಳೂರಿಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಒಂಬತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಕಾಲು ಕೂಡ ಮಾಡಿದ್ದೀನಿ. ಸೊ ನಾನು ಯಾಕೆಂದರೆ ನಾವೆಲ್ಲ ಚೆನ್ನಾಗಿದ್ದು ಇವಾಗ ಸಡನ್ನಾಗಿ ಈ ಥರ ಅವ್ರು ಏನಕ್ಕೆ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಹಿನ್ನೆಲೆಯಲ್ಲಿ ಯಾರಾದರೂ ಆ ಥರ ಮಾಡ್ತಾನೂ ಇರ್ಬೋದು. ಸೊ ಕ ಬರಲಿ ಅವರು, ಬಂದ ಮೇಲೆ ನಾನು ಒಂಬತ್ತು ಗಂಟೆಗೆ ಅವ್ರ ಹತ್ರ ಕೂತಿ ಮಾತಾಡಿ, ಮಾಧವ್ರಿಗೂ ಹೇಳಿ ಅವ್ರಿಗೂ ಕುಂತ್ ಕುಂತ್ಕೊಂಡು ಮಾತಾಡಿ, ನಾವು ಫಸ್ಟು ಏನದು ಪ್ರಾಬ್ಲಮ್ ಏನಂತ ಅವ್ರ ಹತ್ರ ಕೇಳಿಕೊಂಡು ಆಮೇಲೆ ನಾನು ಬೇಕಾದ್ರೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಹೇಳ್ತೀನಿ ಸರ್.
ನಿಮಗೆ ಯಾರೋ ಯಾರ ಮೇಲಾರ ಡೌಟ್ ಇದೆಯಾ ಸರ್? ಇಂಥ ಕಂಟೆಸ್ಟೆಂಟ್ ಇಂಥವ್ರು ಮಾಡಿಸಿರಬಹುದು ಅಂತ ಏನಾದ್ರು ನಿಮಗೆ ಪರ್ಟಿಕ್ಯುಲರ್ ಆಗಿ ನೇಮ್ ತಗೊಳೋದಾದ್ರೆ ಏನಾದ್ರು ನಿಮಗೆ ಇದೆಯಾ?
ಸರ್, ಕಂಟೆಸ್ಟೆಂಟ್ ಅಂದರೆ ಯಾರೂ ನನಗೆ I don't have idea idea ಇಲ್ಲ. ಆಮೇಲೆ ಏನಕ್ಕೆ ಅಂದರೆ ಈ ಇನ್ ಇಂಥ ಕೀಳ್ಮಟ್ಟದ ಇದೊಂಥರ ರಾಜಕಾರಣ ಮಾಡ್ದಂಗೆ ಅನಿಸುತ್ತೆ. ಇಂಥ ಕೀಳ್ಮಟ್ಟಕ್ಕೆ ಹೋಗ್ತಾರೆ ಅಂತ ಯಾವ ಕಂಟೆಸ್ಟೆಂಟ್ ಮೇಲೂ ಅಂದ್ಕೊಂಡಿಲ್ಲ. ಆ್ಯಂಡ್ ಹೋಪ್ಫುಲ್ ಅದು ನನಗೆ ಗೊತ್ತ, ಇವತ್ತು ಏನು ಸಾರಂಗ್ ಹತ್ರ ಮಾತಾಡಿದ್ಮೇಲೆ ಅವೆಲ್ಲ ನಮಗೆ ಗೊತ್ತಾಗುತ್ತೆ. ನಾನು ಹೋಪ್ಫುಲಿ ಅಂದ್ಕೊಂಡಿದ್ದೀನಿ, ಇಲ್ಲ ಆ ಥರ ಯಾರೂ ಮಾಡಿಲ್ಲ ಅಂತ. ಆ್ಯಂಡ್ ಇಲ್ಲಿ ಯಾವ ಪೊಲಿಟಿಕ್ಸು ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ ಸರ್. ಆಸ್ ಅದು ನಿಜ ಆಗಲಿ ಅಂತ ಖುಷಿ ಪಡ್ತೀನಿ ಸರ್.
ಸಾರಂಗ್ ಅವರು ಬೆಂಗಳೂರಿಗೆ ಯಾವಾಗ ಬರ್ತಾ ಇದ್ದಾರೆ ನಿಮ್ಮ ಪ್ರಕಾರ?
ಇವತ್ತು ಒಂಬತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರು ಕಾಲ್ ಮಾಡ್ತೀನಿ ಬಂದಮೇಲೆ ಅಂತ. ಮೋಸ್ಟ್ಲಿ ಇವತ್ತು ಒಂಬತ್ತು ಗಂಟೆಗೆ ಬರ್ಬೋದು ಸರ್.